ಮಗ ಸುಮಾರಾಗ ಆಯ್ತಾ?
ಅಯ್ಯೋ ಆಯ್ತೇನೆ ಇಲ್ಲ ಕಣವ ನನಗೆ, ಆಯ್ತೇನೆ ಇಲ್ಲ ನನಗೆ.
ನಡಿ ಹಾಸ್ಪಿಟ್ಲ್ಗಾರ ಹೋಗದ ನಡಿ.
ಸುಸ್ತು ತಾಡ ಹೋಗಿ ಸುಧಾರಿಸ್ಕೊತೀನಿ.
ಹಂಗಂದ್ರ ಆತದ ಇದಕ್ಕಿನ ಗಡಿಯ ನೀನು.
ಓ ಬಿಕ್ತೆಮ್ಮ, ಯಾವಾಗ ಬಂದ್ರಿ?
ಅಣ್ಣ ಬನ್ನಿ.
ಬನ್ನಿ ಮಾವ, ಬನ್ನಿ ಕುತ್ಕೊಳ್ಳಿ.
ಓ ಬೀಗ್ತೆಮ್ಮರು ಯಾವಾಗ ಬಂದ್ರು ಅಂದೆ?
ವಾತಾರ್ಲೆ ಬಂದೆ ಕಣಣ್ಣ, ಬನ್ನಿ ಕೂತ್ಕೊಳ್ಳಿ.
ಬನ್ನಿ ಮೇಲ್ ಕುತ್ಕೊಳ್ಳಿ.
ಅಯ್ಯೋ ಇರಲಿ ಸುಮ್ಕಿರವ, ಇಲ್ಲಾದ್ರೇನು, ಇಲ್ಲಾದ್ರೆ ಇದು ಮನೆ ಅಲ್ವಾ, ಸುಮ್ಕಿರು. ಯಾಕೆ ಸಪ್ಕಿದೆಯಲ್ಲ, ಏನಾಯ್ತವ?
ಯಾಕ ಕಡೆ ತಲೆ ಸುತ್ತು, ಆಮೇಲೆ ವಾಂತಿ, ಜ್ವರ ಬಂದಂಗೆ ಆಯ್ತದೆ ಕಣವ ಅಂದ್ಬಿಟ್ಟು ಇದು ಪಾಪ ಕರಿಯ ಬಂದಿತ್ತು ಹೇಳ್ಬೇಡಿ ಬಿತ್ತೆ ಮುಂಗೆ. ಆಮೇಲೆ ಬೋದ್ಗಿದ್ದದು ಕರಿಯ ಹೊತ್ತಿಗೆ ಬಂದಿತ್ತು ಪಾಪ, ಹುಷಾರಿಲ್ದಾನೆ ಮನ್ಗಳೇ ಅಂದ್ಬಿಟ್ಟು ಆಗ ಜೊತೆಲೆ ಬಂದೆ ಕರಿಯನ ಜೊತೆ. ಇಲ್ಲಿ ನೋಡಿದ್ರೆ ಬಂದು ಏನು ಸುಸ್ತು ಬರ್ತಾವಳೆ ಬೋ, ಹಾಸ್ಪಿಟ್ಲ್ಗಾರ ಹೋಗೋದ ಅಂದ್ರೆ ಏನು ಮಾಡಿದ್ರು ಬರ್ದಂಗೆ ಕೂತಾವಳೆ. ಈಗ ಅಪ್ಪರ ಸುಸ್ತಾಯ್ತಾವೆ ಅಂದ್ಲು, ಮೂರ್ನಾಲ್ಕು ಸತಿ ವಾಂತಿನೂ ಮಾಡವಳೆ.
ಯಾಕವ? ಓ ಸರಿ ಕಂದ್ಬಿಡು, ನಮ್ಗೆ ಹೇಳ್ಬೇಕಲ್ವಾ?
ನೀವು ಈ ಕಡೆಗೆ ಯಾರು ಬರ್ನೇ ಇಲ್ವಲ್ಲ ಮಾವ ಮೂರ್ನಾಲ್ಕು ದಿವಸದಿಂದನೂ.
ಅಯ್ಯೋ ನಿಮ್ಮ ಅತ್ತೆ ಬೇರೆ ಏನು ಊಟನೂ ಉಂದಂಗೆ ಮನ್ಗೊಳೆ ಕಣವ ಮಕಡೆಯ. ಅತ್ತಗಿ ಅವನು ತಲೆಗೆಡ್ಸ್ಕೊಂಡು ನಾನು ತಲೆಗೆಡ್ಸ್ಕೊಂಡು ಕೂತಿದ್ದೋ, ಊಟ ಉಂದನಿ ಆಟ ಮಾಡ್ಕೊಂಡು ಮನ್ಗೊಳೆ ಏನು ಮಾಡಿಯೇ, ಅವಳಿಗೊಂಥರ ರೋಗ. ಏನು ಮಾಡೋದು ಬಿಕ್ತೆಮ್ಮ, ಹಿಂಗೆ ಆಗ್ಬಿಟ್ರೆ ಮನೆಯೊಳಗೆ ನೆಮ್ಮದಿಲ್ದಂಗೆ ಏನು ಮಾಡೋದು ಹೇಳಿ? ಎಷ್ಟು ಹೇಳಿದ್ರು ಕೇಳೋಕ್ಕಿಲ್ಲ, ಸುಮ್ಮನೆ ಬ್ಯಾಡ್ದದಕ್ಕೆಲ್ಲ ತಲೆಗೆಡ್ಸ್ಕೊಂಡು ಅವಳು ಹುಚ್ಚು ಬರ್ಸ್ಕೊಳ್ಳೋದಲ್ದೆ ನಮಗೂ ಹುಚ್ಚು ಬರ್ಸ್ತಾಳೆ.
ಅಯ್ಯೋ ಅವರು ಪಾಪ ಇನ್ನೇನು ಮಾಡಿರಿ, ಅವ್ರಿಗೂ ಮಕ್ಳು ಮರಿ ಅಂದ್ರೆ ಆಸೆ ಪಾಪ. ಈಗ ಒಂದು ಮಗ ಅಲ್ಲಿ ಏನಾದ್ರು ಈಗ ಎಲ್ರಿಗೂ ಅಷ್ಟೇ. ಈಗ ನನ್ನ ಮಗನ ಮದುವೆ ಮಾಡಿದೆ, ಅವ್ನ ಮಕ್ಳಲ್ಲಿ ಅಂತಾನೆ ನಾನು ಹಾರೈಸೋದು ಹಂಗೆ ಅಲ್ವಾ, ಏನು ಮಾಡೋಕ್ಕಾಯ್ಕಿಲ್ಲ. ಮಾದೇವಿಗೆ ಈಗ ಮೈ ಇಳಿತಂತಲ್ಲ, ಅದೇನೋ ಗಡ್ಡೆ ಇತ್ತಂತಲ್ಲ, ಕೇಳ್ಬಿಟ್ಟು ಭಾಳ ಬೇಜಾರಾಯ್ತು. ಏನೋ ಅವಳಿಂದ ನಾರಿ ಮನೆ ಬೆಳಗಾಲಿ ಬೆಳಗ್ಲಿ ಅಂತ ಅನ್ಕೊಂಡಿದ್ದ ನಾವು ಕಣಣ್ಣ. ಹೊಟ್ಟೆ ಉರಿ ಮಾಡೋ ಜನ ನಾವು, ಏನೋ ಬದುಕ್ಲಿ ಮನೆ ಬೆಳಗ್ಲಿ ಅಂತಾನೆ ಅಂತಿದ್ದ ಹೊರ್ತು ಹಂಗಾಲಿ ಹಿಂಗಾಲಿ ಅಂತ ಹಾರೈಸ್ಲಿಲ್ಲ ಅಣ್ಣ. ಏನೋ ಅವಳು ಪಟ್ಕ ಬಂದಿದ್ದು ಅವ್ರವ್ರ ಪಟ್ಕ ಬಂದಿರೋದು ಅವ್ರವ್ರೆ ಉಣ್ಬೇಕಲ್ವಾ.
ಇನ್ನೊಬ್ರು ಹೊಟ್ಟೆ ಮೇಲೆ ಹೊಡ್ದಿನ ಉಣ್ತೀವಿ ಅನ್ನೋದು ಅದು ಸುಲಭವಾ? ಸುಮ್ಕಿರಿ, ಅದು ಜಯಿಸ್ಕೊಳಕ್ಕಾಗ್ಬಿಟ್ಟದ. ಇನ್ನೊಬ್ರು ಹೊಟ್ಟೆ ಮೇಲೆ ಇನ್ನೊಬ್ರು ಅನ್ನ ಕಿತ್ಕೊಂಡು ತಿನ್ನಕ್ಕದ? ಹಾಂ, ಆ ಕೆಲಸ ಯಾವತ್ತೂ ಮಾಡಕ್ಕೆ ಹೋಗ್ಬಾರ್ದು. ಇನ್ನು ಮನೆ ಏನು ಹಿಂಗೆ ಅಂತದೆ ಅನ್ಕೊಂಡ್ರು ಸಿಕ್ಕಿಲ್ಲ. ನಿಜ ನೀವು ನಾನು ನೋಡಿ ಇಲ್ಲಿ ಇವಿ ಎಲ್ಲ ನಾವು ಮಾತಾಡ್ತೇವೆ ಅನ್ಕೊಂಡು ನಿಮ್ಮನ್ನ ಹೆಚ್ಚಿಸ್ಬೇಕು ಅಂತ ನಾನು ಹೇಳ್ತಾ ಇಲ್ಲ. ನಾನು ಅವಳನ್ನ ಸೊಸೆ ಅಂತ ಒಂದು ದಿವ್ಸ ನಾನು ಮಾತಾಡ್ಸಿಲ್ಲ. ನಾನು ಯಾವತ್ತೂ ನನ್ನ ಸೌಭಾಗ್ಯನೇ ನನ್ನ ಸೊಸೆ, ನಮ್ಮ ಮನೆ ಮಗಳು ಅಂತಲೇ ನಾನು ಅನ್ಕೊಂಡಿರೋದು. ಅವತ್ತು ಅಷ್ಟೇ ಇವತ್ತು ಅಷ್ಟೇ. ಆ ಹೆಣ್ಣಂತೂ ನನ್ನ ಮಾದೇವಿಯ ನನ್ನ ಮಕ್ಳು ಕೊಟ್ಟು ಮಕ್ಕನ ನೋಡೇ ಇಲ್ಲ. ಏನಪ್ಪ ಅಂದ್ರೆ ಅವಳು ತಮ್ಮನ ಮಗಳು ಅಂತ ಆಸೆಯಾಗಿ ನೋಡ್ಕೊತಿದ್ಲು. ನಾವಿನ್ನೇನು ಮಾಡಂಗಿದ್ದದು, ಸುಮ್ಮನೆ ಇದ್ದೆ. ಈಗ ಹಿಂಗಾದ್ಮೇಲೆ ಇಷ್ಟೆಲ್ಲ ಆಯ್ತಲ್ಲ ಅಂದ್ಕೊಂಡು ಯೋಚನೆ ಮಾಡ್ಕೊಂಡು ಏನು ಮಕ್ಕಳೇ ಮನ್ಗಳೇ. ಅದಕ್ಕೆ ಮೂರ್ನಾಲ್ಕು ದಿವಸದಿಂದ ಬರೋಕ್ಕೂ ಆಗಿಲ್ಲ ನನಗೆ. ಏನು ಮಾಡಿರಿ? ನಡಿ ನಡಿ ಮಗ ನಡಿ, ಹಾಸ್ಪಿಟ್ಲಿಗೆ ಹೋಗದ.
ಅಯ್ಯೋ ಬುಡಿ ಮಾವ, ಅತ್ತೆ ಗೊತ್ತಾದ್ರೆ ಏನಾರು ಅಂತದೆ ನಿಮಗೆ, ನಾನೇ ಹೋಯ್ತೀನಿ ಬುಡಿ.
ಅಂದ್ರೆ ಅನ್ಕತ್ತಾಳೆ, ನಡಿ ನಡಿಯವ ನಡಿ, ಕರ್ಕೊಬತ್ತೀನಿ.
ಇಲ್ಲ ಬೇಡ ಬುಡಿ ಮಾವ, ಹೋಯ್ತೀನಿ.
ಅಣ್ಣ ಬೇಡ ಬಿಡಿ, ಅದು ಯಾಕೆ ಏನೇನಾದ್ರು ಮಾತಾಡ್ತಾರೆ, ಬೇಡ ಬಿಡಿ, ನಾನೇ ಕರ್ಕೊಂಡೋಗಿ ತೋರ್ಸ್ಕೊ ಬರ್ತೀನಿ.
ಸರಿ ಆಯಿತು, ಹ್ಞೂ ಇರಿ, ಜೋಬ್ ಕಾಸು ಹಾಕೊಂಡು ಬರ್ರಿ. ನಾನು ಅವ್ನ ಕೈ ಕೊಟ್ಟು ಕಳಿಸ್ತೀನಿ ನಿನ್ನ ಗಂಡನ ಕೈಲಿ. ಹೋಗ್ಬಿಟ್ಟು ಬೋವ.
ಅಯ್ಯೋ ಅವ್ರು ಕುಟ್ಟು ಹೋಗೋದನ್ನ ಅತ್ತೆ ಗಿತ್ತೆ ನೋಡಿದ್ರೆ ಆಮೇಲೆ ಹ್ಞೂ ಅದಕ್ಕೂ ಇದು ಮಾಡ್ಕೊತಾರೆ, ಬೇಡ ಬುಡಿ ಮಾವ, ಅವ್ವ ಬಂದದೆಲ್ಲ ಹೋಯ್ತೀನಿ.
ಅಯ್ಯೋ ಗೊತ್ತಾಗ ಗೊತ್ತಾಗಲಿ ಸುಮ್ಕಿರು. ಅವ್ಳಿಗೆ ಎದ್ರಕೊಂಡು ಎದ್ರಕೊಂಡು ಅವನು ಹಂಗೆ ಆಡ್ಕೊಂಡು ಕೂತಿದ್ದ. ಸುಮ್ಮನಿರು, ಅವಕ್ಕೆಲ್ಲ ತಲೆಗೆಡ್ಸ್ಕೊಬಾರ್ದು. ಇನ್ನೇನು ಬೀಗರು ಚೆನ್ನಾಗಿದ್ದಾರೆ ಬಿತ್ತಮ್ಮ.
ಅಯ್ಯೋ ಏನು ಇವಳ್ದು ಏತ್ನೆ ಕಣಣ್ಣ ಅವ್ರಿಗೂ.
ಏನು ಒಂದ್ಗಳು ಚೆನ್ನಾಗಿರ್ತಾರೆ, ಒಂದ್ಗಳಿಗೆ ಇವ್ರ ಕಡೆಗೆ ಅವ್ರ ಜೀವ ಬಿಟ್ಕೊಂಡು ಇವ್ರ ಕಡೆಗೆ ಇವ್ರ ಕಡೆಗೆ ಏತ್ನೆ ಅವ್ರಿಗೆ. ಹಿಂಗಾಯ್ತಲ್ಲ ನನ್ನ ಮಗಳ ಪರಿಸ್ಥಿತಿ, ಹೊಟ್ಟೆಲ್ ಒಂದು ಕುಡಿ ಆಗ್ನಿವಲ್ಲ, ಅವ್ಳು ಭಾಳ ಹಿಂಗಾಯ್ತಲ್ಲ ಅನ್ಕೊಂಡು ಅವರು ಹಂಗೆ ಏತ್ನೆ. ನಿಮ್ಮ ಕಂಡಂಗೆ ಸಾಲ ಸೋಲ ಮಾಡಿ ಮದುವೆ ಮಾಡ್ದು ಏನು ಮಾಡಿರಿ? ಅಯ್ಯೋ, ಏನು ಪ್ರಯತ್ನಕ್ಕಿಲ್ಲ, ಸುಮ್ಮನೆ ಏನೋ ಅವ್ರೊಂದು ಮೂಲೆ ನಾವೊಂದು ಮೂಲೆ ಯಾಕೆ ಕಾಲ ಕಳೆದಿನ ಏನು ಮಾಡಿರಿ? ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಸರಿ ಆಗ್ತದ ಅನ್ಕೊಂಡು ನಾವು ಒಟ್ಟಿಗೆ ಇವಳು ಒಂಚೂರು ಚೆನ್ನಾಗ್ಬಿಟ್ರೆ ಅವತ್ತು ನಿಮ್ಮ ಮಗ ಬಂದಿತ್ತಲ್ಲ, ಭಾಳ ಸಂತೋಷ ಪಟ್ರು ಮಾತ್ರ. ಆ ಮೂರು ದಿವಸ ಅಚ್ಚುಕಟ್ಟಾಗಿ ಉಂಡ್ರು ಊಟ, ಕುಸ್ ಕುಸಿನ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿದ್ರು. ತಿರ್ಗಾ ಯಥಾ ಪ್ರಕಾರ ಒಂದು ವಾರ ಆದಮೇಲೆ ಬರೀ ಕೊರ್ಗದೆಯ ಕೊರ್ಗೋದು ಕೊರ್ಗೋದು ಹಿಂಗೆ ಆಯ್ತಲ್ಲ ನನ್ನ ಮಗಳು ಬಾಳು ಹಿಂಗೆ ಆಯ್ತಲ್ಲ ಅನ್ಕೊಂಡು ಯೋಚನೆ ಮಾಡ್ಕೊಂಡು ಕೊರಿಕೊಂಡು ಕೂತ್ಕೊಂಡ್ರೆ ಅದದಣ. ನಾನು ನನ್ನ ಮಗಳು ಹಣೆ ಬರ ಇದ್ದಂಗೆ ಆಯ್ತು ಬಿಡಪ್ಪ, ನೀನು ಯೋಚನೆ ಮಾಡಬೇಡ, ನೀನು ಯಾವ್ದಕ್ಕೂ ಸುಮ್ಮನಿರು ನೀನು ಅಂತ ನಾನು ಅಷ್ಟು ಬಗೆಯಿಂದ ಹೇಳ್ತೀನಿ. ಏನೇ ಆದ್ರೂ ಒಂದ್ಗಳು ಉಣ್ಕೊಂಡು ಬಿಡು ಅನ್ನೋದು, ತಿರ್ಗಾ ಹಂಗೆ ಮೂಲೆ ಕೂತ್ಕೊಂಡು ಯೋಚನೆ ಮಾಡೋದು. ದನ ಮೇಯ್ಸಕ್ಕೆ ಹೋಗ್ತಾವು, ದನ ಕರ ಕುರಿಗಳು ಓಡೋದ್ರು ಜ್ಞಾನವೇ ಇಲ್ಲ, ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋದು. ಏನು ಮಾಡಿರಿ? ಅಯ್ಯೋ ಸುಮ್ಕಿರಿ ಅತ್ತಗೆ, ಭಾಳ ಬೇಜಾರು.
ಅವೆಲ್ಲ ಮುನ್ಸ್ಕೊಚ್ಕೊಳಕ್ಕಾಗ್ತದ ಈಗ ನಮಗೂ ಯತ್ನೆ ಇಲ್ವ್ರ? ಏನು ಮಾಡಿರಿ? ಅದನ್ನೇ ಯತ್ನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಪರಿಹಾರ ಆತದ?
ಅಯ್ಯೋ ಅದಕ್ಕೆ ಕಣಪ್ಪ, ಏನು ಯೋಚನೆ ಮಾಡಿದ್ರೆ ಏನು ಪ್ರಯೋಜನ ಇಲ್ಲ ಕಣಪ್ಪ, ಏನು ಪ್ರಯೋಜನ ಇಲ್ಲ. ಯಾವುದು ಪ್ರಯೋಜನಕ್ಕೆ ಬಂದದ್ದು?
ಮಗ ಚೆನ್ನಾಗವ್ರೆ?
ಹ್ಞೂ ಚೆನ್ನಾಗವ್ರೆ, ಕೆಲ್ಸಕ್ಕೆ ಹೋಯ್ತಾನೆ, ಒಂದು ದಿವಸ ತಪ್ಪಿಸ್ಕೊಳಕ್ಕಿಲ್ಲ, ಕೆಲ್ಸಕ್ಕೆ ಹೋಯ್ತಾನೆ. ಹ್ಞೂ ಸಿಯಾ ಹೆಂಗೋ ಮಾಡ್ಕೊಂಡು ಪಾಪ ನನ್ನ ಮಗ ಹೆಂಗೋ ಹೋಯ್ತಾನೆ ಕಣಪ್ಪ.
ಸೊಸೆ ಪರವಾಗಿಲ್ವಾ?
ಅಯ್ಯೋ ಪರವಾಗಿಲ್ಲ, ಬಾಯಲ್ಲಿ ಮುನ್ನಾಕ ಸುಮ್ಕಿರಿ. ನಮ್ಮ ಹಣೆ ಬರುವೆ ಸರಿ ಇಲ್ಲ ಕಣ್ಬಿಗ್ರೆ, ನೀವು ಹಿಂಗೆ ಅಂತಾಳಲ್ಲ ಅಮ್ಮ ಅಂತ ಅನ್ಕೋಬೋದು ನೀವು. ನಮ್ಮ ಹಣೆ ಬರುವೆ ಸರಿ ಇಲ್ಲ ನಮಗೆ, ನಿಜಕ್ಕೂ ಭಾಳ ನೋವು ನಮಗೆ. ಒಂದ್ರ ತಪ್ಪ ಒಂದು ಅವಳನ್ನ ತಕ ಬ ಬೇಡ ಅನ್ಕೊಂಡು ನಾವು ಬಂದು ನೋಡ್ದು ಯಾಕೋ ನಮಗೆ ಇಷ್ಟ ಆಗಲಿಲ್ಲ. ನೋಡಕ್ಕೆ ಹೋದೋ, ಇವನೇ ಫಸ್ಟ್ ಅದು ಯಾರೋ ಪೆಂಡಂತೆ, ಪೆಂಡೋ ಬೆಂಡೋ ಕರ್ಕೊಂಡೋಗಿ ಒಂದು ಎಣ್ಣದೆ ಅಂದ್ಬಿಟ್ಟು ತೋರಾಕನೆ ಕೆಂಪು ಕೆಂಪಿದ್ಲಲ್ಲ, ಅವನು ಒಪ್ಕೊ ಬಂದ. ಒಪ್ಕೊ ಬಂದ್ಮೇಲೆ ಹಿಂಗೆ ಹೋಗವ, ಹಿಂಗೆ ಹೆಣ್ಣು ನೋಡ್ಕೊ ಬಂದಿನ ಚೆನ್ನಾಗದೆ, ಹೋಗಿ ನೋಡ್ಕೊ ಬರಾಗಿ ಅಂದ್ಬಿಟ್ಟು ನಮ್ಗಂಗಂದ. ನೀನು ನೋಡು ಹಂಗಂದ್ರು ಹೋಗ್ದಾನೆ ಹಿಂಗೆ ಇದು ಮಾಡ್ತಾರಲ್ಲ ನಮ್ಮ ಅವ್ವ ಅಪ್ಪ ಅನ್ಕೋತಾರೆ ಅಂದ್ಬಿಟ್ಟು ಆಗ ಹೋಗಿ ನೋಡ್ದು. ನಮ್ಗೆ ಯಾಕೋ ವಾತಾವರಣ ಸೆಟ್ ಆಗಿಲ್ಲ ಅಣ್ಣ, ಬೇಡಕ್ಕಲ್ಲ ಮಗ ಅಂತ ಅಂದೆ. ಅವನು ಆದ್ರೆ ಮಾಡೋದ್ರಲ್ಲಿ ಮಾಡಿ ಏನು ಚೆನ್ನಾಗದೆ, ಇಲ್ಲ ನನ್ನ ಮದುವೆನೇ ಬೇಡ, ಹಾಂ ಪುಟ್ಟಿ ಮದುವೆ ಮಾಡ್ಬಿಟ್ಟು ನಾನು ಆಮೇಲೆ ಆಯ್ತೀನಿ ಅಂತ ಅಂದ. ಸೌಭಾಗ್ಯನ ಮದುವೆ ಮಾಡಿ ಮಾಡ್ತೀನಿ ಆಯ್ತೀನಿ ಅಂದ. ಇವನಿಗೂ ಅವನು ಅವನಿಗೂ ಹೆಚ್ಚು ಕಮ್ಮಿ ಒಂದು ಹತ್ತು ಹನ್ನೆರಡು ವರ್ಷನೇ ಹೆಚ್ಚು ಕಮ್ಮಿ. ಅಲ್ಲಿಗೆ ಅಲ್ಲಿ ಇವಳು ಕೈಗೆ ಇನ್ನೂ ನೀರನ್ನೇ ಯಾಕಂತಿಲ್ಲ ನಮ್ಮ ಹೆಣ್ಣು ಚಿಕ್ಕ ಹೆಣ್ಣು ಆಗ. ಆಗ ಅಯ್ಯೋ ಇನ್ಯಾಕೆ ಸುಮ್ಮನೆ ಯಾಕೆ ತೆಗೆ ಅಂದ್ಬಿಟ್ಟು ಅವ್ನು ಒಪ್ಪತಕ್ಕ ಮಾಡ್ಬಿಟ್ರೆ ಸರಿ ಅಲ್ವ್ರ, ನಾಳೆ ದಿವಸಕ್ಕೂ ನಮ್ಮ ಕೈ ನಮ್ಮಿಂದ ಅಂತ ಅನ್ಸ್ಕೊಳ್ಳೋದು ಬೇಡ ಅಂದ್ಬಿಟ್ಟು ನಾವು ಒಪ್ಕೊಂಡು ಮದುವೆ ಮಾಡ್ದು. ಯಾವತ್ತೂ ಒಂದೊಳ್ಳು ಒಂದಕ್ಕೆ ಇಲ್ಲ ಮನೇಲಿ. ಕೈಯ ಪಿಯ್ಯ ಕೈಯ ಪಿಯ್ಯ ಅನ್ನೋದು ತಂದಾಕ್ತಾನೆ, ಬೇಕಾದಂಗೆ ಹೊತ್ಕೊಬತ್ತಾನೆ ಕೂಲಿ ಮಾಡಿದ್ರು.
ಅಂತಂದ್ರೂ ಸಮಾಧಾನ ನೆಮ್ಮದಿ ಕೊಡಕ್ಕಿಲ್ಲ ಮನೇಲಿ. ಮನೆಗೆ ಬಂದ ತಕ್ಷಣ ಅದು ಇದು ಕೈ ಪಿ ಅನ್ಕೊಂಡು ಜಗಳ ತೆಗೆಯೋದು. ಅಯ್ಯೋ ಸುಮ್ಮನಿರಿ, ಏನು ಎತ್ತಾಗೆ ಅಂತ ಸಾಯೋದು. ಏನು ಏನಾರು ಒಂದಾದ್ರೆ ಸಾಯ್ಬೋದು, ಏನು ಹನ್ನೆರಡು ಇಪ್ಪತ್ತು ಆದ್ರೆ ಹೆಂಗ್ರೋ ಹೆಂಗೆ ಮಾಡೋದು ಹೇಳಿ ಬಿಗ್ರೆ.
ಇನ್ನೇನವ ಮಾಡೋದು? ಇನ್ನೇನು ಮಾಡೋಂಗಿಲ್ಲ. ಬಂದಿದ್ದ ಅವ್ನು ಬೋಸ್ಕೊಂಡು ಓನೇ ಬೇಕು. ಸರಿ, ಅವ್ನು ಕಳಿಸ್ತೀನಿ ಮಗ, ಹೋಗ್ಬಾ ಬಾ ಹಾಸ್ಪಿಟ್ಲಿಗೆ.
ಅಯ್ಯೋ ಮಾವ, ಅತ್ತೆ ಗೊತ್ತಾವ್ರು ಏನಾರು ಅಂದರು ಅಂತ.
ಗೊತ್ತಾರು ಗೊತ್ತಾಯ್ತದೆ. ಅವ್ವ ಬೇಕಾದ್ರೆ ಇಲ್ಲಿ ಇರ್ತದೆ ಮನೇಲಿ. ನೀವಿಬ್ರು ಗಂಡು ಇರ್ತು ಓಟ್ ಬರೋಗಿ. ಅವಳು ಮೇಕೆ ಎದ್ದಿಲ್ಲ ಕತೆ, ಅವಳು ನೋಡಕ್ ಹೋದಳ.
ಸರಿ ಮಾವ, ಆಯಿತು, ಒಯ್ತೀನಿ ಬಿಡಿ ಮತ್ತೆ.
ಕಳಿಸ್ತೀನಿ.
ಕೂತ್ಕೊಂಡಂಗೆ ಕಾಪಿನಾರು ಮಡಿ ಕೊಡ್ತೀನಿ.
ಮಾವ, ನಾನು ಕಾಪಿ ಮಡಿ ಕೊಡ್ತದೆ, ಹೋಗಿ ಕುತ್ಕೊಳ್ಳಿ.
ಬೇಡಕನ್ ಮಗಳೇ, ಬತ್ತೀನಿ ನೀರು. ಮೊದಲು ನೀನು ಹಾಸ್ಪಿಟ್ಲಿಗೆ ಹೋಗುವೆ. ಅಲ್ಲ, ನೀನು ಹೇಳ್ಬೇಡ್ದು ಬಾಬಾ, ಊನ್ ಬರೋಕೆ ಹೇಳ್ಬೇಕಾಗಿತ್ತ, ನನಗೆ ಹೇಳಕ್ಕಾಯ್ತಿತ್ತಿಲ್ವಾ? ನಿನ್ನ ಕೈಲಿ ನಾನೇ ಹೇಳ್ ಕಳ್ಸಿ, ನಾನೇ ಬರೋನು.
ಅಯ್ಯೋ ಗೊತ್ತಲ್ಲ ಮಾವ, ಆ, ಈಗ ಬಾಗ ಹಿಂಗಾಯ್ತು ಅನ್ಕೊಂಡು ಯೋಚನೆ ಮಾಡ್ತಾ ಇರ್ತೀರಿ. ತಿರ್ಗಾ ಅದ್ರ ಮಧ್ಯದಲ್ಲಿ ನಾನು ಬೇರೆ ನಿಮಗೆ ಇದು ಮಾಡ್ಬೇಕಲ್ಲ, ಬೇಜಾರು ಮಾಡ್ಬೇಕಲ್ಲ ಅನ್ಕೊಂಡು ನಾನು ಹೇಳ್ನಿಲ್ಲ.
ಸರಿ ಬಿಡವ, ಆಯಿತು, ಕಳಿಸ್ತೀನಿ ಅವನ್ನ, ಹೋಗ್ಬಿಟ್ಟು ಬನ್ನಿ.
ಹ್ಞೂ ಸರಿ ಮಾವ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.